Hello friends, welcome to our channel. Friends, ಇದು ಭಾನುವಾರ ದಿನ ವ್ಲಾಗು ಸ್ವಲ್ಪ ಲೇಟಾಗಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಭಾನುವಾರ ನಾನು ವ್ಲಾಗ್ ಶುರು ಮಾಡಿದೆ, ಫುಲ್ ಡೇ ವ್ಲಾಗ್ ಮಾಡೋಣ ಅಂತೇಳಿ. ಬಟ್ ನನಗೆ ಶನಿವಾರದಿಂದನೇ ವಿಪರೀತ ತಲೆನೋವು, ಅದು ಗ್ಯಾಸ್ಟ್ರಿಕ್ಕಿಗೆ ಬಂದಿರೋ ತಲೆನೋವು. ಹಾಗಾಗಿ ನಾನು ಮಧ್ಯರಾತ್ರಿ ತನಕ ನಂಗೆ ನಿದ್ದೆ ಬಂದಿರಲಿಲ್ಲ. ಅದರಲ್ಲೂ ಶನಿವಾರ ವಿಪರೀತ ಮಳೆ. ಸ್ಟಾರ್ಟಿಂಗ್ ನಾನು ನಿಮಗೆ ಮಳೆ ತೋರಿಸಿದೆ ನೋಡಿ, ಇಡೀ ರಾತ್ರಿ ಮಳೆ ಬಂದಿತ್ತು ಶನಿವಾರ. ತಲೆನೋವು ಅಂದರೆ ಫುಲ್ ತಲೆನೋವು. ಮನೇಲಿ ಯಾವುದೇ ರೀತಿ ಟ್ಯಾಬ್ಲೆಟ್ಸ್ ಇರಲಿಲ್ಲ. ಕೊನೆಗೆ ವಾಮಿಟ್ ಮಾಡಿದ ಮೇಲೆ ನಂಗೆ ತಲೆನೋವು ಕಡಿಮೆ ಆಯಿತು. ಯಾಕಂದರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿಬಿಟ್ಟಿತ್ತು. ಅದೇನಕ್ಕೆ ಆ ಥರ ಅವಾಗವಾಗ ಗ್ಯಾಸ್ಟ್ರಿಕ್ ಆಗುತ್ತೋ ನಂಗಂತೂ ಗೊತ್ತಿಲ್ಲ. ಫುಡ್ಡೆಲ್ಲ ಕರೆಕ್ಟಾಗಿ ತಿಂದ್ರೂ, ಕರೆಕ್ಟ್ ಟೈಮಿಗೆ ತಿಂದ್ರೂ ಅದು ಯಾಕೆ ಹಂಗಾಗುತ್ತೋ ಗೊತ್ತಿಲ್ಲ. ಇಲ್ಲಿ ಹಂಗೇನೆ ಹೊರಗಡೆ ಬಂದ್ವಿ ಹನ್ನೊಂದು ಗಂಟೆಗೆ. ಬಂದುಬಿಟ್ಟು ನನ್ನ ಹಸ್ಬೆಂಡು ಚಿಕನ್ ತೊಗೊಳ್ಳೋಣ ಅಂತೇಳಿದರು. ಸರಿ, ಚಿಕನ್ ತೊಗೊಂಡು ಹಂಗೆ ಜ್ಯೂಸ್ ಶಾಪಿಗೆ ಹೋಗ್ಬಿಟ್ಟು ನಾನೊಂದು ಸೋಡಾ ಕುಡಿದೆ. ನನ್ನ ಹಸ್ಬೆಂಡ್ ಯಾವುದೋ ಮಿರಿಂಡಾ ಸೋಡಾನ ಏನೋ ಒಂದು ಕುಡಿದ್ರು. ತನು ಫೇವ್ರೇಟು ಬಟರ್ ಫ್ರೂಟ್ ಜ್ಯೂಸು, ಅದನ್ನು ಕೂಡ ಅವಳಿಗೆ ಕೊಡಿಸ್ಬಿಟ್ಟು ಚಿಕನ್ ಎಲ್ಲ ತೊಗೊಂಡು ಮನೆ ಕಡೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ಹಂಗೆ ಆನ್ the ವೇಯಲ್ಲಿ ಒಂದು ಸ್ನ್ಯಾಕ್ಸ್ ಶಾಪ್ ಬರುತ್ತಲ್ಲ, ಅಲ್ಲಿ ಒಂದು ಸೋನ್ ಪಪಡಿ ಕೂಡ ತೊಗೊಂಡ್ವಿ. ತೊಗೊಂಡ್ಬಿಟ್ಟು ಸೀದಾ ಈಗ ಮನೆ ಕಡೆ ಹೋಗ್ತಾಯಿದ್ವಿ. ಹಿಂಗೆ ಸ್ವಲ್ಪ ನನಗೆ ಟೂ ತ್ರೀ ಡೇಸಿಂದ ನಂಗೆ ಅಷ್ಟೊಂದು ನನಗೆ ಹೆಲ್ತ್ ಸರಿ ಇಲ್ದಂಗೆ ಆಗಿದೆ. ಹಾಗಾಗಿ ಕೂಡ ನಾನು ಸ್ನೇಹಿತೆ ಕನ್ನಡ ಚಾನಲ್ಗೂ ವ್ಲಾಗ್ನ ಶೇರ್ ಮಾಡಲಿಲ್ಲ. ಸಿಂಪಲ್ ಲೈಫ್ ಕನ್ನಡ ವ್ಲಾಗು ನಾನು ಶೇರ್ ಮಾಡಿಲ್ಲ. ನಾಳೆಯಿಂದ ನಾನು ವ್ಲಾಗ್ನ ಕರೆಕ್ಟಾಗಿ ಹಾಕ್ಕೊಂಡು ಹೋಗ್ತೀನಿ. ನಮ್ಗೆ ಈಗ ಚಿಕನ್ ಕೊಡಿಸಿ ಡ್ರಾಪ್ ಮಾಡಿದ್ದು ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋದರು.
ಹ್ಞೂ ಬಾಯ್.
ಆಮೇಲೆ ನಾನು ಮನೆಗೆ ಬಂದು ಇನ್ನು ಸಾಂಬಾರಿಗೆಲ್ಲ ಪ್ರಿಪೇರ್ ಮಾಡಿಕೊಂಡು ಅಡುಗೆ ಮಾಡಿದ್ದಾಯಿತು. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಹಸ್ಬೆಂಡೇ ಲೆಮನ್ ರೈಸ್ ಮಾಡಿದರು, ಅದನ್ನೇ ತಿಂದು ಹೊರಗಡೆ ಹೋಗಿದ್ವಿ.
ಫ್ರೆಂಡ್ಸ್, ಸೋನ್ ಪಾಪಡಿ ತೊಗೊಂಬಂದ್ವಿ, ಐವತ್ತು ರೂಪಾಯಿದು. ನಂಗೆ ತುಂಬ ಇಷ್ಟ ಸೋನ್ ಪಾಪಡಿ, ಹಾಗಾಗಿ ಕೇಳಿದೆ ನಾನೇ ನನ್ನ ಹಸ್ಬೆಂಡ್ ಹತ್ರ ಹೋಗಿ ತೊಗೊಂಬಂದು ಕೊಟ್ಟರು. ಓಪನ್ ಮಾಡ್ತೀನಿ. ಹಾಗೇ ಆ್ಯಪಲ್ ತೊಗೊಂಡು ಬಂದ್ವಿ ಒಂದು ಕೆ ಜಿ. ಇಲ್ಲಿ ಇಸ್ರೋ ಲೇಔಟ್ ಹತ್ರ ಆ್ಯಪಲ್ ಹಾಕ್ತಾರೆ ಫ್ರೆಂಡ್ಸ್. ಇದು ಎಷ್ಟು ಸೀರುತ್ತೆ ಅಂತೀರ, ಖಾಲಿ ಆದಾದಂಗೆ ತರ್ತಾಯಿದ್ದೀನಿ ಅಲ್ಲೇ. ತುಂಬ ಚೆನ್ನಾಗಿರುತ್ತೆ apple. One twenty rupees K G. ಒಂದೊಂದೇ ತಿನ್ನಬೇಕು, ಒಂದೇ ಸತಿ ತಿನ್ನೋದಲ್ಲ ಜಾಸ್ತಿ.
ನಂಗೆ ಸ್ವೀಟ್ ಜಾಸ್ತಿ ಇಷ್ಟ ಆಗಲ್ಲ.
ಇದಿಷ್ಟ ಆಗುತ್ತಾದರೆ ನಿನಗೆ?
ನಂಗೆ ಸ್ವೀಟ್ ಇಷ್ಟ, ಅದಕ್ಕೆ ತುಂಬ ಜಾಸ್ತಿ ತಿನ್ನೋಕ್ಕಾಗಲ್ಲ. ಒಂದು ಸಾಕು, ಒಂದು ತಿಂದ್ರೂ
ಇದೇನು ಹಿಂಗಾಗಿದೆ ಪೇಪರು?
ತೆಗೆ
ಪೇಪರ್
ನೋಡಿ. ನಾನು ಏನಿದ್ರು ಪರ್ಫೆಕ್ಟ್ ಶೇಪಿಂದ ತೊಗೊಳೋದು ನೋಡಿ. ಹ್ಞೂ
ಹ್ಞೂ
ಏ ಜಾಸ್ತಿ ತಿನ್ಬೇಡಿ, ಅಲ್ಲಿ ನೋಸ್ಕೊಂಡಿರ.
ಹ್ಞೂ
ಆ ಸ್ವಸ್ತಿಕ್ಸಿಂದು ಸೋನ್ಪಾಪುಡಿನ ಯಾವುದೋ ತಿಕ್ಸಿಂದು.
ಫ್ರೆಂಡ್ಸ್, ಅಡುಗೆ ರೆಡಿ ಮಾಡಿದ್ದೀನಿ. ಅಡುಗೆ ಇವತ್ತು ಚಿಕನ್ ಸಾಂಬಾರು ಮಾಡಿದೆ, ಬಟ್ ರೆಸಿಪಿನ ನಾನು ತೋರಿಸಲಿಲ್ಲ. ಚಿಕನ್ ಸಾಂಬಾರಿಗೆ ಅವರೆಕಾಳು, ಆಲೂಗಡ್ಡೆ ಎಲ್ಲ ಹಾಕಿ ಮಾಡಿದ್ದೀನಿ, ತೋರಿಸ್ತೀನಿ ಅದು ಹೇಗೆ ಬಂದಿದೆ ಅಂತೇಳಿ. ಹಾಗೆಯೇ ಸ್ವಲ್ಪ ಗ್ರೀನ್ ಮಸಾಲ ಇಟ್ಬಿಟ್ಟು ಚಿಕನ್ ಫ್ರೈ ಥರ ಮಾಡಿದ್ದೀನಿ. ಹಾಗೆ ಈ ಕಡೆ ರೈಸಿಗೆ ಕೂಡ ಇಟ್ಟಿದ್ದೀನಿ. ಸೊ ರೆಸಿಪಿ ಯಾವುದನ್ನು ತೋರಿಸ್ಲಿಲ್ಲ, ಮಾಮೂಲಿಯಾಗಿ ಮಾಡುವಂಥದ್ದೇ ಅಲ್ವಾ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಹಾಕಿ ಮಾಡಿರೋದನ್ನ ತೋರಿಸೋಣ ಅಂತ ಅಂದ್ಕೊಂಡೆ, ಮತ್ತು ಸುಮ್ಮನಾದೆ. ನನ್ನ ಹಸ್ಬೆಂಡ್ ಫೇವ್ರೇಟ್ ಅದು. ಇದು ನವಿಲು ಕೋಸು ಸ್ವಲ್ಪ, ಆಮೇಲೆ ಅವರೆಕಾಳು, ಆಲೂಗಡ್ಡೆ, ಅದ್ರ ಜೊತೆಗೆ ಚಿಕನ್ ಹಾಕಿ ಮಾಡಿದ್ದೀನಿ. ಸೊ ಯಾರೆಲ್ಲ ಈ ಥರ ಸಾಂಬಾರು ಮಾಡ್ತೀರಾ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಈ ಥರ ಈ ಥರ ಎಲ್ಲ ತರಕಾರಿ ಎಲ್ಲ ಹಾಕಿ ಮಾಡೋದು ನಮ್ಮ ಅತ್ತೆ ಮಾಡ್ತಾರೆ. ನನ್ನ ಹಸ್ಬೆಂಡಿಗೆ ಫೇವ್ರೇಟು, ಅವ್ರಿಗೋಸ್ಕರನೇ ಇವತ್ತು ಮಾಡಿದ್ದೀನಿ ಅವರೆಕಾಳೆಲ್ಲ ಹಾಕಿ. ಓಕೆ, ರೈಸ್ ಕೂಡ ಈಗ ರೆಡಿ ಆಗ್ತಾಯಿದೆ, ಊಟ ಮಾಡಬೇಕು.
ಅಡುಗೆ ಮಾಡಿ ಮುಗಿಸೋಷ್ಟೊತ್ತಿಗೆ ಬರಾಬರಿ ಮೂರು ಗಂಟೆ ಆಗೋಗ್ಬಿಡ್ತು. ಅವರೆಕಾಳೆಲ್ಲ ಸುಲ್ಕೊಂಡು ಮಾಡೋಷ್ಟೊತ್ತಿಗೆ ಲೇಟಾಗೋಯಿತು. ಸೊ ಸಾಂಬಾರು ನೋಡಿ ಎಷ್ಟೊಂದು ಹೊಗೆ ಬರ್ತಾಯಿದೆ. ಆಲೂಗಡ್ಡೆ ಹಾಕ್ಬಿಟ್ವಿ ಅಂತಂದರೆ ಅದು ಸ್ವಲ್ಪ ಹೊಗೆ ಎಲ್ಲ ಜಾಸ್ತಿ ಬರುತ್ತೆ, ಹಂಗಾಗಿ ಅಷ್ಟೊಂದು ಹೊಗೆ ಬರ್ತಾಯಿದೆ. ಕಾರ್ಬೋಹೈಡ್ರೇಟ್ ಅಲ್ವಾ ಆಲೂಗಡ್ಡೆ, ಹಾಗಾಗಿ. ಈ ಥರದ್ದು ಸಾಂಬಾರು ನಿಮ್ಗೆ ಯಾರಿಗಾದ್ರೂ ಫೇವ್ರೇಟ್ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ನಂಗೆ ತುಂಬ ಇಷ್ಟ ಅಂತೇನಿಲ್ಲ, ಬಟ್ ನನ್ನ ಹಸ್ಬೆಂಡ್ಗೆ ಇಷ್ಟ. ಅವ್ರಿಗೆ ತೆಳುವಾಗಿರ್ಬೇಕು ಸಾಂಬಾರು, ಹಾಗಾಗಿ ತೆಳುವಾಗಿಯೇ ಮಾಡಿದ್ದೀನಿ. ತನು ಏನು ಅಷ್ಟೊಂದು ಇಷ್ಟಪಡಲ್ಲ, ನಂಗೆ ಇಷ್ಟ ಇಲ್ಲ ಅಂತೇನಿಲ್ಲ, ತುಂಬ ಇಷ್ಟ ಅಂತೇನಿಲ್ಲ, ಒಟ್ಟಾರೆ ಊಟ ಮಾಡ್ತೀನಿ. ನೋಡಿ ಈ ರೀತಿ ಮಾಡಿದ್ದೀನಿ. ಈ ಥರ ತರಕಾರಿಗಳನ್ನ ಹಾಕಿ ಕೈಮಾ ಉಂಡೆಗಳು ಹಾಕಿ ಮಾಡಿಕೊಟ್ರು ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ. ಆ ಥರ ಕೈಮಾ ಕೂಡ ಮಾಡಿಬಿಟ್ಟು ನಾವು ಹಾಕ್ಬೋದು. ಹಾಗೆ ತನುಗೆ ಈ ಥರ ಸಾರು ಅಷ್ಟೊಂದು ಲೈಕ್ ಆಗಲ್ಲ ಅಂಥೇಳಿ ಅವಳಿಗೆ ಅಂತೇಳಿ ಸ್ವಲ್ಪ ಗೊಜ್ಜು ಕೂಡ ಮಾಡಿದ್ದೀನಿ. ಡ್ರೈ ಫ್ರೈ ಥರ ಮಾಡೋಣ ಅಂತ ಅಂದ್ಕೊಂಡೆ, ಅವಳಿಗೆ ಈ ಥರ ಸಾರು ಅಷ್ಟೊಂದು ಇಷ್ಟ ಆಗಲ್ಲ ಅಂಥೇಳಿ ಸ್ವಲ್ಪ ಗೊಜ್ಜು ಥರ ಮಾಡಿದ್ದೀನಿ. ಲೆಗ್ಸ್ ಎಲ್ಲ ಹಾಕಿಸ್ಕೊಂಡು ಬಂದಿದ್ದರು ಚಿಕನ್ದು, ಹಾಗಾಗಿ ಒಟ್ಟು ಮುಕ್ಕಾಲು ಕೆ ಜಿ ಅಷ್ಟೇ ತೊಗೊಂಬಂದಿದ್ದು, ಜಾಸ್ತಿ ತರಲಿಲ್ಲ. ಇದಕ್ಕೊಂದು ಅರ್ಧ ಕೆ ಜಿ ಹಾಕಿ ಸಾಂಬಾರ್ಗೊಂದು ಕಾಲು ಕೆ ಜಿ ಅಷ್ಟು ಮಾತ್ರ ಹಾಕಿದ್ದೀನಿ ಅಷ್ಟೇ. ಹಾಗೆ ಈ ಕಡೆ ರೈಸ್ ಕೂಡ ರೆಡಿ ಆಗ್ತಾಯಿದೆ. ಇನ್ನು ಸ್ವಲ್ಪ ಪಾತ್ರೆಗಳಿದೆ, ಅದನ್ನೆಲ್ಲ ವಾಶ್ ಮಾಡ್ಕೊಬೇಕು. ಮಸಾಲ ರುಬ್ಬಿದ್ದು ಅದೆಲ್ಲ ಪಾತ್ರೆಗಳೆಲ್ಲ ಹಾಗೆ ಇದೆ, ಅದೆಲ್ಲ ವಾಶ್ ಮಾಡಿಕೊಂಡು ಊಟ ಮಾಡಾದ್ಮೇಲೆ ಮಾಡೋಣ ಅಂತೇಳಿ. ಯಾಕಂದರೆ ಆಲ್ರೆಡಿ ತುಂಬ ಲೇಟ್ ಆಗಿದ್ದರಿಂದ ಹಶ್ವಾಗ್ಬಿಟ್ಟಿತ್ತು. ಊಟ ಮುಗಿಸಿದೆ. ಊಟ ಮುಗಿಸಿ ಆದಮೇಲೆ ಮತ್ತೆ ವಿಪರೀತ ತಲೆನೋವು ಶುರುವಾಯಿತು. ಹಾಗ ಹಾಗಾಗಿ ಒಂದು ಮಾತ್ರೆನ ನುಂಗ್ಬಿಟ್ಟು ರೆಸ್ಟ್ ಮಾಡಿದೆ. ಅವತ್ತೇನು ಅಷ್ಟೊಂದು ಕೆಲಸ ಏನೂ ಮಾಡೋಕ್ಕಾಗಲಿಲ್ಲ. ರಾತ್ರಿ ಕೂಡ ಊಟ ಮಾಡಲಿಲ್ಲ ನಾನು ಈ ತಲೆನೋವಿಂದ. ಏನಂತ ಗೊತ್ತಿಲ್ಲ, ಆವಾಗವಾಗ ಈ ರೀತಿ ಆಗ್ತಾ ಇರುತ್ತೆ. ಇದು ನೆಕ್ಸ್ಟ್ ಡೇ ಮಂಡೇ. ಮಂಡೇ ನಾವು ಮಧ್ಯಾಹ್ನ ಅಷ್ಟರಲ್ಲಿ ಆಧಾರ್ ಕಾರ್ಡ್ದು ಸ್ವಲ್ಪ ತನ್ನದು ಅಪ್ಡೇಟಿಂಗ್ ಇತ್ತು. ಹಂಗಾಗಿ ಇದು ಆಧಾರ್ ಆಫೀಸು ಇದಿರೋದು ಇದ್ರ ಹತ್ರ ಇದೆ ಅಂತ, ಸೌತ್ ಆ್ಯಂಡ್ ಸರ್ಕಲ್ ಹತ್ರ ಇದೆ. ಅಲ್ಲಿಗೀಗ ಬಂದು ಆ ಕೆಲಸ ಎಲ್ಲ ಮುಗಿಸಿದ್ವಿ. ಬೇಗನೆ ಆಯಿತು, ತುಂಬ ರಶ್ ಏನು ಇರಲಿಲ್ಲ. ಹಾಗಾಗಿ ಇಲ್ಲಿ ಒನ್ ಅವರ್ ಅಷ್ಟರಲ್ಲೇ ನಾವು ಅಪ್ಡೇಟ್ ಎಲ್ಲ ಮಾಡಿದ್ದಾಯಿತು. ಮಾಡಿಬಿಟ್ಟು ಇವಾಗ ಹೊರಗಡೆ ಬರ್ತಾಯಿದ್ದೀವಿ. ನನ್ನ ಹಸ್ಬೆಂಡ್ ನಮ್ಮಿಬ್ಬರನ್ನು ಬಿಟ್ಬಿಟ್ಟು ಅವರು ಡ್ಯೂಟಿ ಮಾಡ್ತಾಯಿದ್ರು.
ಏ ಏನಲ್ಲ, ಮನೆಗೆ ಹೋಗಿ ಬರೋಣ
ಆಮೇಲೆ ಫೋನ್ ಮಾಡಿದ ಮೇಲೆ ಬಂದರು.
ಅಲ್ಲ, ಈಗ ಇನ್ನೇನಿಲ್ಲ, ಮನೆಗೆ ಹೋಗೋಣ ಅನ್ನೋಕೆ ಹೋಗಿ ಮನೆಗೆ ಹೋಗಿ ಬರೋಣ ಅಂದಾಗ ಅಲ್ಲಿ ನಿಮ್ಮ ಆಯ್ತು ಎಲ್ಲ.
ಹಾಂ.
ಆಯ್ತಾ?
ಆದ್ರೆ ಹದಿನೈದು ದಿನ ಬೇಕಂತ ಅಪ್ಡೇಟ್ ಆಗಕ್ಕೆ.
ಎಲ್ಲ ಡೇಟ್ ಎಲ್ಲ ಕರೆಕ್ಟಾಗಿ ಚೆಕ್ ಮಾಡಿದ್ರಾ?
ಹ್ಞೂ, ಚೆಕ್ ಮಾಡಿಸ್ತಾ, ಎಲ್ಲ ಕರೆಕ್ಟಾಗಿತ್ತು.
ಹೆಸರೆಲ್ಲ ಕರೆಕ್ಟಾಗಿ ಚೆಕ್ ಮಾಡಿದ್ರಾ?
ಹ್ಞೂ, ಎಲ್ಲ ಕರೆಕ್ಟಾಗಿತ್ತು.
ಒಂದೊಂದು ನಿಮಿಷ ತಪ್ಪಾಗ
ಹಾಂ,
ಕಂಪ್ಯೂಟರ್ ಚೆಕ್ ಮಾಡಿದ್ರ ನೀನು ಅಂತ ಹೇಳು.
ನೋಡಿದೆ ಈ ಕಡೆ.
ತನುಗೆ ಸ್ಕೂಲಿಗೆ ರಿಜಿಸ್ಟ್ರೇಷನ್ಗೋಸ್ಕರ ಬೇಕಾಗಿತ್ತು ಆಧಾರ್ ಕಾರ್ಡು, ಹಂಗಾಗಿ ಅದನ್ನೆಲ್ಲ ಮಾಡಿಸೋಣ ಅಂತ ಹೋಗಿದ್ವಿ. ಅದು ಅಲ್ಲದೆ ಸ್ವಲ್ಪ ಅವಳದು ಇದು ಸ್ಪೆಲ್ಲಿಂಗ್ ಕೂಡ ಒಂಚೂರು ಮಿಸ್ಟೇಕ್ ಆಗಿತ್ತು. ಲಾಸ್ಟ್ ಟೈಮೂ ಅಪ್ಡೇಟ್ ಮಾಡಿಸಿದೆ, ಅದರಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿತ್ತು. ಹೋಗಿ ಸರಿ ಮಾಡಿಸೋಣ ಮಾಡಿಸೋಣ ಅಂದರೆ ಮಾಡ್ಸೋಕ್ಕೆ ಆಗಿರಲಿಲ್ಲ. ಹಂಗಾಗಿ ಇವಾಗ ಹೋಗಿ ಅದೊಂಚೂರೆಲ್ಲ ಸರಿ ಮಾಡಿಸಿ, ಫೋನ್ ನಂಬರೆಲ್ಲ ಚೇಂಜ್ ಮಾಡಿಸಿ ಎಲ್ಲ ಬಂದಿದ್ದಾಯಿತು. ಏನಂದರೆ ಆಧಾರ್ ಕಾರ್ಡನ್ನ ನಾವು ಈ ಥರ ಅಪ್ಡೇಟ್ ಮಾಡ್ಸೋಕೆ ಹೋದಾಗ ಎಲ್ಲದೂ ಕರೆಕ್ಟಾಗಿ ಒಂದು ಸಲ ಚೆಕ್ ಮಾಡ್ಕೋಬೇಕು. ಇನ್ನೊಂದು ಆಪೋಸಿಟ್ ನಮ್ಮ ಕಡೆ ಒಂದು ಸಿಸ್ಟಮ್ ಇರುತ್ತಲ್ಲ, ಅದರಲ್ಲೇ ಕರೆಕ್ಟಾಗಿ ನೋಡಿಕೊಂಡು ಎಲ್ಲ ಸರಿ ಮಾಡಿದಾರೆ ಅಂತೇಳಿ ನೋಡ್ಬೇಕು. ಯಾಕಂದರೆ ಅವ್ರು ಏನು ಮಾಡಿಬಿಡ್ತಾರೆ ಅಂದರೆ ಕರೆಕ್ಟಾಗಿ ಅವ್ರು ಮಾಡೋದೇ ಇಲ್ಲ ಕೆಲಸನ. ಒಬ್ಬೊಬ್ಬರು, ಎಲ್ಲರೂ ಅಂತ ಹೇಳಲ್ಲ, ಒಬ್ಬೊಬ್ಬರು ಏನಾದ್ರು ಒಂದು ಮಿಸ್ಟೇಕ್ ಮಾಡ್ತಾಯಿರ್ತಾರೆ. ಇದೆಲ್ಲ ಪದೇ ಪದೇ ಹೋಗಿ ಮಾಡೋ ಅಂಥದ್ದಲ್ಲ, ಒಂದು ಸತಿ ನಾವು ಕರೆಕ್ಟಾಗಿ ನೋಡಿಕೊಂಡು ಮಾಡಿಸಿದ್ರೆ ಸರಿ ಹೋಗುತ್ತೆ. ಹಾಗಾಗಿ ಲಾಸ್ಟ್ ಟೈಮ್ ಅವ್ರು ಮಿಸ್ಟೇಕ್ ಮಾಡಿದ್ರಿಂದ ಇವಾಗ ಮತ್ತೆ ಎಲ್ಲ ಸರಿ ಮಾಡಿದ್ದಾಯಿತು. ಹಾಗೆಯೇ ಇಲ್ಲಿ ಅಂದವೇಲಿ ಬರ್ತಾ ನಂಗೆ ಒಂಥರ ಸುಸ್ತಾದಂಗೆ ಆಗ್ತಾಯಿತ್ತು. ಕಬ್ಬಿನ ಹಾಲು ಕುಡಿಯೋಣ ಅಂತೇಳಿ ಕಬ್ಬಿನ ಹಾಲು ಕುಡಿತಾಯಿದ್ದೀನಿ. ತನುಗೆ ಕಬ್ಬಿನ ಹಾಲು ಅಂದರೆ ಇಷ್ಟನೇ ಇಲ್ಲ. ಅವಳು ಕುಡಿ ಒಳ್ಳೆಯದು ಅಂತ ಹೇಳಿದ್ರು ಕುಡಿಯೋಲ್ಲ. ಅವಳಿಗೆ ಕಬ್ಬಿನ ಹಾಲು ಕುಡಿದ್ರೆ ಹೊಟ್ಟೆ ನೋವು ಬರುತ್ತೆ, ಯಾಕಂತ ಗೊತ್ತಿಲ್ಲ ಅವಳಿಗೆ. ಹಾಗಾಗಿ ಅವಳು ಕಬ್ಬಿನ ಹಾಲು ಕುಡಿಯೋಕ್ಕೆ ಇಷ್ಟನೇ ಪಡೋದಿಲ್ಲ. ನಾನು ಮಾತ್ರ ಕಬ್ಬಿನ ಹಾಲು ಕುಡ್ದಿದ್ದಾಯಿತು. ಅವಳು ಐಸ್ ಕ್ರೀಮ್ ಬೇಕು ಅಂತ ಹೇಳ್ಬಿಟ್ಟು ಐಸ್ ಕ್ರೀಮ್ ಕೊಡಿಸ್ಕೊಂಡ್ಲು. ಓಕೆ, ಇದು ಮತ್ತೆ ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ ಮಂಡೇ ಕೂಡ. ಇದೊಂದು ಚಿಕ್ಕ ವ್ಲಾಗು, ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching.